Welcome friends, ಬನ್ನಿ ನಾವೀಗ ಸ್ಟ್ರೇಟ್ ಆಗಿರೋದನ್ನೇ ಕಲ್ತಿದ್ವಿ ವರ್ಕ್ ಹಾಕೋದನ್ನು. ಈಗ ಬಳ್ಳಿ ಥರ ಹಾಕೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಬಳ್ಳಿ ಥರ ಹಾಕೋದಕ್ಕೆ ಮೊದಲು ನಾವು ವೈಟ್ ಚಾಕ್ ಪೀಸಲ್ಲಿ ಡಿಸೈನ್ನ ಬರ್ಕೊಳ್ಳಿ. ನಂತರ ಗಮ್ ಹಾಕಿ ಒಂದು ಥ್ರೆಡ್ಡನ್ನು ಅಂಟಿಸ್ಕೊಳ್ಳಿ. ಅದು ಬಳ್ಳಿ ಹೇಗಿದೆಯೋ ಹಾಗೆ ಅಂಟಿಸ್ಕೊಳ್ಳಿ. ನೋಡಿ, ನಾನು ಕಟ್ ಮಾಡಿ ಯಾವ ಥರ ಅಂಟಿಸಿದ್ದೀನಿ ಅದೇ ಥರ ನೀವು ಅಂಟಿಸ್ಕೊಳ್ಳಿ. ನಂತರ ಇದು ಡಿಸೈನ್ ಹಾಕುವಾಗ ಸ್ವಲ್ಪ ದಾರನ ಉದ್ದ ತಗೋಬೇಕು, ಉದ್ದ ಬರುತ್ತೆ. ಹಾಗೂ ಪಕ್ಕ ಪಕ್ಕದಲ್ಲೇ ಹಾಕಬೇಕು ಇದನ್ನು. ನೋಡಿ, ಅಬ್ಸರ್ವ್ ಮಾಡ್ತಾ ಹೋಗಿ ಗೊತ್ತಾಗುತ್ತೆ, ಗ್ಯಾಪ್ ಆಗಬಾರ್ದು. ಇದು ವೈಟ್ ಕಲರ್ ದಾರ ಬಳ್ಳಿ ಥರ ಹಾಕುವಾಗ ಜಾಸ್ತಿ ಕಾಣಿಸ್ತಾ ಹೋಗುತ್ತೆ. ಎಷ್ಟು ಹತ್ತಿರ ಹತ್ತಿರ ಹಾಕ್ತೀವಿ, ಹತ್ತಿರ ಹತ್ತಿರ ಸೂಜಿನ ತಗೊಂಡು ಹತ್ತಿರ ಹತ್ರನೇ ಚುಚ್ಕೋಬೇಕು. ಮಾಡ್ಕೊಳ್ಳೋದ್ರಿಂದ ನಮಗೆ ಅದು ದಾರ ವೈಟ್ ಕಲರ್ ದಾರ ಕಾಣಿಸಲ್ಲ. ಈಗ ಕಾಣಿಸಿಲ್ಲ ಅಂದರೂ ಮತ್ತು ನಮಗೆ ಬ್ಲೌಸ್ನ ಹೊಲಿಸ್ಕೊಂಡ್ಮೇಲಾದರೂ ಕಾಣಿಸುತ್ತೆ. ಈ ಥರ ನಾನು ಅಂಚಿನ ಮೇಲೆ ಹಾಕುವಾಗ ಸ್ವಲ್ಪ ಜಾಸ್ತಿನೇ ಅದು ದಪ್ಪ ಇರುತ್ತೆ, ಹೋಗಲ್ಲ ಬೇಗ ಸೂಜಿ. ಆದರೂ ಪ್ರೆಸ್ ಮಾಡಿ ಹಾಕಿ ಮಾಡಿ. ಈಗ ನಾವು ಕೆಳಗಿನ ಥ್ರೆಡನ್ನು ಕಂಪ್ಲೀಟ್ ಮಾಡ್ಕೊಳ್ಳೋಣ. ಕೆಳಗಿಂದ ಹಾಕಿದ ಮೇಲೆ ಮೇಲಿಂದ ಹಾಕಬೇಕು. ಪೂರ್ತಿಯಾಗಿ ಕೆಳಗಿಂದ ಹಾಕು ಹಾಕಿದ ಮೇಲೇ ಮೇಲಿಂದ ಹಾಕಬೇಕು. ಅದನ್ನು ತಗೊಳ್ಳೋದು ಹೇಗೆ ಅಂತ ನೋಡಿ ಅಬ್ಸರ್ವ್ ಮಾಡಿ. ಆಗಿ ಹಾಕ್ತಾಯಿದ್ದೀನಿ, ನೀವು ನೀಟಾಗಿ ಅಬ್ಸರ್ವ್ ಮಾಡಿದರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ವೈಟ್ ಕಲರ್ ದಾರ ಕಾಣದೇ ಇರೋ ಹಾಗೆ ಆದಷ್ಟು ಟ್ರೈ ಮಾಡಿ. ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ನಿಮಗೆ ಅರ್ಥ ಆಗುತ್ತೆ ಅದು ಹೇಗೆ ಹೇಗೆ ಹಾಕಬೇಕು ಅಂತ. ಎರಡು ದಾರದ ಮಧ್ಯೆನೇ ಸುಚ್ಕೋಬೇಕು. ಸುಚ್ಕೊಂಡು ಅಲ್ಲಿಂದನೇ ಸ್ಟಾರ್ಟ್ ಮಾಡಿ. ಇದು ಪೂರ್ತಿ ಮುಗಿಯೋವರೆಗೂ ಈ ದಾರನೇ ವೈಟ್ ವೈಟ್ ಕಲರ್ ಮುಗಿಯೋವರೆಗೂ ಹಾಕ್ತಾನೇ ಇರಿ. ಈ ಸೈಡ್ ಮುಗಿದ್ಮೇಲೆ ಮೇಲಿನ ಸೈಡ್ ಹಾಕಬೇಕು.
ವೈಟ್ ಕಲರ್ ಥ್ರೆಡ್ ದಾರ ಯಾಕೆ ಹಾಕ್ತೀವಿ ಅಂದರೆ ಡಿಸೈನ್ನ ಸ್ವಲ್ಪ ದಪ್ಪ ಕಾಣೋ ಹಾಗೆ ಮಾಡುತ್ತೆ. ನಿಜವಾಗ್ಲೂ ಬಳ್ಳಿ ಥರನೇ ಕಾಣಿಸುತ್ತೆ. ಅದನ್ನು ಹಾಕಿದ್ರೇ ಲುಕ್ ಆಗೋದು. ಅದು ನಾವು ಸಣ್ಣದಾಗಿ ಒಂದು ಚೈನ್ ವರ್ಕ್ ಚೈನ್ ವರ್ಕ್ ಮಾಡಿಕೊಂಡು ಹಾಕ್ಬೋದು. ಆದರೆ ಈ ಥರ ಅಂಟಿಸ್ಕೊಂಡು ಮಾಡೋದ್ರಿಂದನೇ, ಗಮ್ ಹಾಕಿ ಅಂಟಿಸಿ ಮಾಡೋದ್ರಿಂದನೇ ಚೆನ್ನಾಗಿ ಕಾಣೋದು, ದಪ್ಪ ಕಾಣಿಸುತ್ತೆ, ಡಿಸೈನು ಲುಕ್ ಬರುತ್ತೆ.
ನಿಮಗೆ ಕಾಣಿಸ್ತಿರ್ಬೋದು ಸೈಡಲ್ಲಿ ದಾರ ಯಾಕೆ ಕಟ್ಟಿದ್ದಾರೆ ಅಂತ ಅನಿಸ್ತಿರ್ಬೋದು. ಅದು ಒಂದು ಅವಶ್ಯಕತೆ ಇದೆ, ಅದನ್ನು ಒಂದಿನ ವೀಡಿಯೋ ಮಾಡಿ ಹಾಕ್ತೀನಿ. ಅದು ಯಾವ ಅವಶ್ಯಕತೆಗೆ ಹಾಕ್ತೀವಿ, ಅದನ್ನ ಯಾವುದಕ್ಕೋಸ್ಕರ ಆ ಥರ ಕಟ್ಟಬೇಕು, ಕಟ್ಟಿದ ಯಾವ ಜಾಗದಲ್ಲಿ ಕಟ್ಟಬೇಕು, ಇದನ್ನೆಲ್ಲನೂ ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಈಗ ವರ್ಕ್ ಹಾಕೋದು ಹೇಗೆ ಅಂತಷ್ಟೇ ಕಲೀರಿ. ಆಮೇಲೆ ಅದನ್ನು ಫ್ರೇಮಿಗೆ ಫಿಟ್ ಮಾಡೋವಾಗ ಏನೇನೆಲ್ಲ ಪ್ರಾಬ್ಲಮ್ಸ್ ಬರುತ್ತೆ, ಅದನ್ನ ಯಾವ ಯಾವ ಥರ ಮಾಡಬೇಕು ಅಂತ ಒಂದು ವೀಡಿಯೋ ಮಾಡೋಣ ಅಂತೆ. ಈಗ ನೋಡಿ, ಕೊನೆಯಲ್ಲಿ ಹಾಕಿದ ನಂತರ ನಾಟ್ ಮಾಡಬೇಕು. ನಾಟ್ ಮಾಡಿ ದಾರ ಕಟ್ ಮಾಡಿಕೊಂಡು ಮತ್ತು ಮೇಲ್ಗಡೆ ನಾವು ಎಲ್ಲಿ ಬಿಟ್ಟಿದ್ದೀವಲ್ಲ ಅಲ್ಲಿಂದನೇ ಸ್ಟಾರ್ಟ್ ಮಾಡ್ಕೋಬೇಕು ಅದನ್ನ. ಇಷ್ಟು ಕಲೀರಿ. ನಂತರ ಇದಕ್ಕೆ ಫ್ಲವರ್ ಹಾಕೋದು ಹೇಗೆ ಅದನ್ನೆಲ್ಲ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋನೇ ಅದು ಫ್ಲವರ್ ಹಾಕಿ ಅಲ್ಲಿ ಬಳ್ಳಿಗೆ ಏನು ಮಾಡಬೇಕು ಅಂತ. ಯಾಕಂದರೆ ಇದು ಲಾಂಗ್ ವಿಡಿಯೋ ಆಗಿಬಿಡುತ್ತೆ, ನನಗೆ ಟೈಮ್ ಹಿಡಿಯುತ್ತೆ ಅಂತ ಮಾಡಿಲ್ಲ. ನೆಕ್ಸ್ಟ್ ಮೇಲುಗಡೆ ಬಂದು ನೋಡಿರಿ, ಇದೇ ಥರ ಪೂರ್ತಿಯಾಗಿ ಹಾಕ್ತಾ ಹೋಗಿ. ಇದು ಪೂರ್ತಿಯಾಗಿ ಮುಗಿದ ನಂತರನೇ ಗೋಲ್ಡ್ ಕೋಟ್ ಕೊಡಬೇಕು. ಗೋಲ್ಡ್ ಕೋಟ್ ಕೊಟ್ರೇ ಯಾವುದೇ ಡಿಸೈನ್ ಆದರೂ ತುಂಬ ಚೆನ್ನಾಗಿ ಕಾಣೋದು, ಅದ್ರ ಲುಕ್ಕೇ ಚೇಂಜ್ ಆಗುತ್ತೆ. ನೋಡಿ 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 ವೈಟ್ ಕಲರ್ ದಾರ ಎಲ್ಲೂ ಕಾಣಬಾರ್ದು, ಸ್ವಲ್ಪ ಕೂಡ ಕಾಣಬಾರ್ದು. ಕಂಡ್ರೆ ನೀಟ್ ಅನ್ ನೀಟ್ನೆಸ್ ಅನಿಸಲ್ಲ ಅದು. ಆ ಡಿಸೈನ್ ಕೂಡ ನೋಡೋಕ್ಕೆ ಚೆನ್ನಾಗಿರಲ್ಲ. ಅಷ್ಟು ನೀಟಾಗಿ ಅದನ್ನು ಪೂರ್ತಿಯಾಗಿ ಮುಚ್ಚಿಬಿಡಬೇಕು ಅದು ದಾರದಿಂದನೇ. ಎಲ್ಲಾದರೂ ಸ್ವಲ್ಪ ಕಾಣುತ್ತೆ ಅಂದರೆ ಮತ್ತೆ ಹಿಂದಕ್ಕೆ ಹೋಗ್ಬಿಟ್ಟು ಅದನ್ನು ಮತ್ತೆ ಕವರ್ ಮಾಡಬೇಕು.
ಎರಡೆರಡು ಸರಿ ಆದರೂ ಥ್ರೆಡ್ ಹಾಕಿ ಅದನ್ನು ಕವರ್ ಮಾಡಿಬಿಡಬೇಕು. ಒಂದೇ ಎಳೆ ಗೋಲ್ಡ್ ಕಲರ್ ದಾರನ ನಾಟ್ ಮಾಡಿಕೊಂಡು ಚೈನ್ ವರ್ಕ್ ಹಾಕಬೇಕು. ಒಂದೇ ಎಳೆನೇ ಚೈನ್ ವರ್ಕ್ ಹಾಕಬೇಕು. ಪೂರ್ತಿ ಡಿಸೈನ್ ಮುಗಿಯೋವರೆಗೂ ಒಂದೇ ಎಳೆಯಿಂದನೇ ಚೈನ್ ವರ್ಕ್ ಹಾಕಿ ಮುಗಿಸ್ಬೇಕು. ನೋಡಿ ಈಗ ಡಿಸೈನ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಗೋಲ್ಡ್ ಕಲರ್ ದಾರನ ಕೋಟ್ ಮಾಡಿದ ನಂತರನೇ ಡಿಸೈನ್ಗೆ ಒಂದು ಲುಕ್ ಬರೋದು. ನಾವೆಲ್ಲಾದರೂ ಹೆಚ್ಚು ಕಡಿಮೆ ಮಾಡಿದರೂ ಅದು ಕಾಣಿಸೋದೇ ಇಲ್ಲ. ಈಗ ಸ್ವಲ್ಪ ಜಾಸ್ತಿ ಏನಾದರೂ ದಾರ ಹೆಚ್ಚು ಕಮ್ಮಿ ಆಗಿತ್ತು ಆ ಸೈಡು ಈ ಸೈಡು ಅಂದರೂ ಕೂಡ ಕಾಣಿಸಲ್ಲ.